ಸಖತ್ತಾಗವಳೆ, ಸುಮ್ನೆ ನಗ್ತಾವಳೆ, ಕದ್ದು ನೋಡ್ತಾವಳೆ, ಮಿಂಡ್ರು ಕುಡ್ತಾವಳೆ.
ಅದು ಹೋಗ್ಲಿ, ನಾನ್ ಚೆನ್ನಾಗಿಲ್ವೇನೋ ಸೀನಾ?
ಯಾವನಕ್ಕ ಹೇಳಿದ್ದೋ ನೀನ್ ಚೆನ್ನಾಗಿಲ್ಲ ಅಂತ? ಐಶ್ವರ್ಯ ರೈಯೇ ನಿನ್ ಮುಂದೆ ನಿಲ್ಲು ಕಣಕ್ಕ.
ಧರ್ಮ ದೇವ್ರುಗಳು ನೀವೆಲ್ಲಾನು ನನ್ನ ಮಕ್ಕಳು ಒಂದೊಂದಲ್ಲ.
ನೀನೇ ಕರ್ಕೊಂತೀಯ, ನಾನೇ ಬರ್ಲಾ? ಆ ಏನ್ ತಪ್ಪು ಮಾಡಿದ್ವಿ ನಾವು? ನೀನ್ ಕರ್ಕೊಂಡಂಗಿಲ್ಲ ಇರು, ನಾನೇ ಬರ್ತೀನಿ.
ಈ ಕಾಲೇಜ್ನಾಗ ನಮಗ ಸ್ವಲ್ಪ ಟೈಮ್ ಅದು ಸಿಕ್ಕಾಗ, ಇಲ್ಲ ನಾವ ಟೈಮ್ ಮಾಡ್ಕೊಂಡು ಕ್ಯಾಂಪಸ್ನ್ಯಾಗ ಒಂದು ನೂರಾರು ಮಂದಿ ಹುಡುಗಿಯರ್ ಇರ್ತಾರ. ಅದ್ರಾಗ ಯಾವ್ದೋ ಒಂದು ಹುಡುಗಿಗೆ ಹಂಗ ಹಿಂಗ ಮಾಡಿ ಕೈಕಾಲು ಬಿದ್ದು ಪರಿಚಯ ಆಗಿರ್ತೀವಿ. ನಾವು ಅಕ್ಕಿ ಜೊತೆ ಮಾತಾಡಕತ್ತಾಗ, ಅಕ್ಕಿ ನಮ್ ಜೊತೆ ನಿಂತಾಗ, ಅಕ್ಕಿ ಹಾಯ್ ಮಾಡಿದಾಗ, ಇಲ್ಲ ನಾನು ಅಕ್ಕಿ ನೋಡಿ ಹಾಯ್ ಮಾಡಿದಾಗ, ಈ ದೋಸ್ತರು ಎಲ್ಲಿರ್ತಾರೇನೋ ಹುಸ್ಸೊಳ ಮಕ್ಕಳು ನೋಡಿ ಬಿಟ್ಟಿರ್ತಾರ. ಕ್ಯಾಂಪಸ್ನಾಗ ಎಲ್ಲೇ ಸಿಗ್ಲಿ ಅಕ್ಕಿ ಜೊತೆ ಅಲ್ಲಿ ಅಬ್ಬಬ್ಬಬ್ಬ ಜೋರ ಜೋರ ನಡಸ ನಡಸ ಅವನವನು ಮರನೇ ದಿನದಿಂದ ಸುದ್ದಿನದು ಸುಮ್ಮನೆ ಅಂದು ಅಕ್ಕಿದು ಏನೋ ನಡೆದೈತಿ. ಕಾಲೇಜ್ನ್ಯಾಗ ಸುದ್ದಿ ಹಬ್ಬಿಸ್ಬಿಡೋದು. ಹಿಂಗ ಮಾಡಿ ಮಾಡಿ ಕಾಡಿಸಿ ಕಾಡಿಸಿ ಅವನವನ ನನ್ನ ನೋಡಿ ನಗ್ತಿದ್ದಂತ ಹುಡುಗಿ ನನ್ನ ನೋಡಿದ್ರೆ ಸಾಕು ಬ್ಯಾರೆ ದಾರಿ ಹಿಡಿದು ಓಡು ಹೊಂಟಾಳ. ಹೆದರಾಕಂತಾರ ಹುಡುಗಿಯಾರು ಮಾತಾಡ್ಸಕ್ಕೆ. ಕಾಡಿಸ್ಬೇಡಲ್ಲ ಇಷ್ಟ.
ತಮ್ಮ ಬೈಲೆ ನೋಡು, ಹೊಸ ಗಾಡಿ ತಗೊಂಡಿದ್ದೀನಿ ನಿನ್ಗೋಸ್ಕರ. ಬೆಳಿಗ್ಗೆ ಸಂಜೆ ರಾತ್ರಿ ಯಾವ ಬೇಕಾದ್ರೂ ಗಾಡಿ ತೆಗ್ತೀನಿ, ಹೋಗು. ಸರಿ ಆಯ್ತು, ಈಗ ಪೇಮೆಂಟು ಹೊರಡು.
ಎಂತ ಸಾಟದ ಗಾಡಿ ಕೊಡೋದು ಇವನು? ನಮ್ಮ ಅಕ್ಕನ್ ಲೈನ್ ಹೊಡಿತವನೆ, ನಮ್ಮ ಅಕ್ಕನ್ ಬುಟ್ಟಿಗೆ ಆಗಲ್ದಂತೆ ನನ್ನ ಬುಟ್ಟಿಗೆ ಹಾಕ್ಬಿಡ್ತಾವನೆ ಕಳ್ಕೊಳ್ಳಿ ಮಗ.
ಲೇ ದೋಸ್ತ, ಜಲ್ದಿ ಮದುವೆ ಆಗ್ಲಿ, ಯಾಕಂತಪ್ಪ ಅಂದ್ರ ಮುಂದ್ ಒಂದಿನ ನಿಂದ ಇದಾಗತ್ತಿನ ನೋಡ.
ಒಂದ್ ಲೈಕ್ ಮಾಡ್ರಿ, ಒಂದ್ ಫಾಲೋ ಮಾಡ್ರೋ ಶಿಷ್ಯಂದ್ರ.
ಈಗಿನ ಕಾಲ್ದಾಗ ಲವ್ ಮಾಡಕ್ ಹುಡುಗರ್ದೊಂದು ಹೊಸ ಐಡಿಯಾ. ಅದೇನಂದ್ರ, ನೀ ನನ್ನ ಗರ್ಲ್ ಫ್ರೆಂಡ್ ಅಲ್ಲ, ನನ್ನ ಹೆಂಡತಿ. ಹಾ.
ಹೊಗೆ ಹೊಗೆ ನಿನ್ನ ಉಣ್ ಛಪ್ರಿ ಹ್ಯಾ, ಎಲ್ಲ ವಿಡಿಯೋದಾಗ ಬರೀ ಹ್ಯಾ ಹ್ಯಾ.
ಮನೋಜ್ ಕಾಲ್ ಮಾಡ್ತಿದ್ದಾನೆ, ಕಾಲ್ ಎತ್ತಣ ಬೇಡ, ಒಂದ್ ಹತ್ತು ಸಲ ರಿಂಗ್ ಆದ್ಮೇಲೆ ಎತ್ತುತ್ತೀನಿ. ಅವನು ನಾನು ಬ್ಯುಸಿ ಆಗಿದ್ದೀನಿ ಅಂತ ಅನ್ಕೋಬೇಕು. ಪ್ರಿಯಾ ಏನೋ ಮೆಸೇಜ್ ಮಾಡಿದಾಳೆ, ರಿಪ್ಲೈ ಮಾಡ್ತೀನಿ. ಬೇಡ, ಯಾವಾಗ್ಲೂ ಅವಳು ಮೆಸೇಜ್ ಮಾಡಿದ ತಕ್ಷಣ ನಾನ್ ರಿಪ್ಲೈ ಮಾಡ್ತೀನಿ. ಅವಳು ಆನ್ಲೈನ್ ಅಲ್ಲೇ ಇದ್ರೂ ಲೇಟ್ ಆಗಿ ರಿಪ್ಲೈ ಮಾಡ್ತಾಳೆ. ಈ ಸಲ ನಾನು ಬೇಕು ಅಂತ ಲೇಟ್ ರಿಪ್ಲೈ ಕೊಡ್ತೀನಿ. ಕಿರಣ್ ಏನೋ ಸ್ನ್ಯಾಪ್ ಕಳ್ಸಿದಾನೆ, ಓಪನ್ ಮಾಡಿ ನೋಡ್ತೀನಿ. ಬೇಡ, ಅವ್ನ್ ಸ್ನ್ಯಾಪ್ ಕಳ್ಸಿದ್ ಪ್ರತಿ ಸಲ ನಾನ್ ಒಂದ್ ಸಲ ಅಲ್ಲ, ರಿಪ್ಲೈ ಮಾಡಿ ಎರಡ್ ಸಲ ನೋಡ್ತೀನಿ. ಆದ್ರೆ ಅವ್ನ್ ಮಾತ್ರ ನಾನ್ ಕಳ್ಸೋ ಒಂದು ಸ್ನ್ಯಾಪ್ ಕೂಡ ಓಪನ್ ಮಾಡಿ ನೋಡಲ್ಲ. ಇವತ್ತಿಂದ ನಾನು ಅವ್ನ್ ಸ್ನ್ಯಾಪ್ಸ್ ನ ಓಪನ್ ಮಾಡಲ್ಲ. ಗೌತಮ್ ಏನೋ ಫೋಟೋ ಪೋಸ್ಟ್ ಮಾಡಿದಾನೆ, ಲೈಕ್ ಮಾಡ್ತೀನಿ. ಬೇಡ, ಅವ್ನ್ ನನ್ ಒಂದ್ ಪೋಸ್ಟ್ ಕೂಡ ಇದುವರೆಗೂ ಲೈಕ್ ಮಾಡಿಲ್ಲ. ಅವ್ನ್ ನನ್ ಪೋಸ್ಟ್ ನ ಲೈಕ್ ಮಾಡೋವರೆಗೂ ನಾನ್ ಅವ್ನ್ ಪ್ರೊಫೈಲ್ಗೆ ಹೋಗಿ ಎಲ್ಲಾ ಲೈಕ್ ಮಾಡಿರೋ ಪೋಸ್ಟ್ ನು ಅನ್ಲೈಕ್ ಮಾಡ್ತೀನಿ. ಅಕ್ಷಯ್ ಕಾಲ್ ಮಾಡ್ತವ್ನೆ, ಪಿಕ್ ಮಾಡ್ತೀನಿ. ಬೇಡ, ನಾನ್ ಲಾಸ್ಟ್ ಟೈಮ್ ಕಾಲ್ ಮಾಡಿದಾಗ ಅವ್ನ್ ಪಿಕ್ಕೇ ಮಾಡಿಲ್ಲ. ಆಮೇಲೆ ಯಾಕೆ ಏನು ಅಂತ ಕೂಡ ಕಾಲ್ ಬ್ಯಾಕ್ ಮಾಡಿಲ್ಲ. ಸೊ ಈಗ ನಾನು ಬೇಕು ಅಂತ ಅವ್ನ್ ಕಾಲ್ಸ್ ನ ಇಗ್ನೋರ್ ಮಾಡ್ತೀನಿ. ಏ ಸ್ನೇಹ ಇನ್ಸ್ಟಾ ಅಕೌಂಟ್ ಓಪನ್ ಮಾಡೋಳೆ, ಫಾಲೋ ಮಾಡ್ತೀನಿ. ನಾನ್ ಅವಳನ್ನ ಫಾಲೋ ಮಾಡಿ ಹತ್ತು ಸೆಕೆಂಡ್ ಆಯ್ತು, ಇನ್ನೂ ಫಾಲೋ ಬ್ಯಾಕ್ ಮಾಡಿಲ್ಲ ಅವಳು. ಅವಳು ನನ್ನ ಫಾಲೋ ಮಾಡೋವರೆಗೂ ನಾನು ಅವಳನ್ನ ಬೇಕು ಅಂತ ಅನ್ಫಾಲೋ ಮಾಡ್ತೀನಿ. ಮೊನ್ನೆ ಪವನ್ ಸ್ನ್ಯಾಪ್ ಕಳ್ಸಿದಾನೆ ಅಂತ ಶರತ್ ಫೋನ್ ಅಲ್ಲಿ ನೋಟಿಫಿಕೇಶನ್ ಬಂತು, ಬಟ್ ಆ ಸ್ನ್ಯಾಪ್ ನನಗ್ ಬಂದಿಲ್ಲ. ಹಾಗಿದ್ರೆ ಪವನ್ ನನಗ್ ಎಲ್ಲಾ ಸ್ನ್ಯಾಪ್ ನು ಕಳಿಸ್ತಿಲ್ಲ ಅಂತ ಅರ್ಥ. ಅವನ್ನ ಅನ್ಫ್ರೆಂಡ್ ಮಾಡ್ಬಿಡ್ತೀನಿ. ಚರಣ್ ನನಗೆ ರಿಪ್ಲೈ ಮಾಡ್ತಾನೆ, ಬಟ್ ಮೆಸೇಜ್ಗೆ ಬ್ಲೂ ಟಿಕ್ ಯಾಕೆ ಬರಲ್ಲ? ಓ, ನಾನ್ ಮೆಸೇಜ್ ಕಳ್ಸಿದ ತಕ್ಷಣ ಅವ್ನ್ ಟಕ್ ಅಂತ ನೋಡ್ತಾನೆ, ಬಟ್ ಲೇಟ್ ಆಗಿ ರಿಪ್ಲೈ ಮಾಡ್ತಾನೆ. ಅವ್ನ್ ನೋಡಿರೋದ್ ನನಗ್ ಗೊತ್ತಾಗ್ಬಾರ್ದು ಅಂತ ಬ್ಲೂ ಟಿಕ್ ಆಫ್ ಮಾಡ್ಕೋತಾನೆ. ನಾನು ಇನ್ಮೇಲಿಂದ ಬ್ಲೂ ಟಿಕ್ ನ ಆಫ್ ಮಾಡ್ಕೋತೀನಿ.
ನೀನ್ ಅಮ್ಮನ್ ತುಲ್ಲು, ಇವತ್ತಲ್ಲ ನಾಳೆ ನಿಂಗೆ ತಿಕ್ಕ ಹೊಡ್ದೇ ಹೊಡಿತೀನಿ, ನೆನ್ಪಿಟ್ಕೋ.
ಲೇ ಚಪ್ಪರ್, ನೀನು ಒಂದು ಎಣ್ಣೆ. ಬೇರೆ ತಾಯಂದ್ರ ವಿಷಯ ಮಾತಾಡೋಕ್ಕಿಂತ ಮುಂಚೆ ಯೋಚನೆ ಮಾಡ್ಕೊಂಡು ಮಾತಾಡು. ನಾನೇನಾದ್ರೂ ದೆಂಗ್ಬಿಟ್ರೆ ಒಂದು ವಾರ ಬೆಡ್ ರೆಸ್ಟ್ ತೊಗೊಂಡ್ಬಿಡ್ತೀಯ.
तो माँ की चू मेरे बेटे, आज का आरसीबी मैच हारने वाली है लखनऊ से लेटे लेटे। और अगर ऐसा नहीं होता है ना तो मैं उस हर आरसीबी फैन को सीएसके टीम का पापा बोलूंगा। माँ की चू मैं।
R C B Jeet ಗೈ ಮಾಕಿಚ್ಚ. ಈಗ ನೀನು ನೀನ್ ಹುಡ್ಸಿರೋ ಅಂಕಲ್ಸ್ ಎಲ್ಲರೂ ಬಂದ್ಬಿಟ್ಟು ಆರ್ ಸಿ ಬಿ ಫ್ಯಾನ್ಸ್ಗೆ, ಆರ್ ಸಿ ಬಿ ಪ್ಲೇಯರ್ಸ್ಗೆ ಪೆಪೆ ಪೆಪೆ ಅಂತ ಅನ್ಬೇಕು. ಡ್ಯಾಡಿ my lovely daddy ಅಂತ. ನೀವ್ ಎಷ್ಟ್ ಸತಿ ಪಪ್ಪ ಅಂತೀರ ನಮಗೆ ಗೊತ್ತಿಲ್ಲ. ಒಂದ್ ಸತಿ ಪಪ್ಪ ಅಂದ್ರೆ ಒಂದ್ ಪೆಪರ್ಮೆಂಟ್ ಕೊಡ್ತೀವಿ ಐವತ್ತು ಪೈಸದು. ಎಷ್ಟ್ ಸತಿ ಅಂತೀರ ನಿಮಗೆ ಬಿಟ್ಟಿದ್ದು. ನೀನ್ ಹೇಳಿದ್ಯಾ ಪಪ್ಪ ಪಪ್ಪ ಅಂತೀವಿ ಅಂತ. ಏನ್ ನನ್ನ ಮಕ್ಳು ಜೋಡೆ ಐವತ್ ಜೋಡೆ ಐವತ್ ಅಂತ ಚೀಪ್ ರೇಟಿಗೆ ಆ ಜೆರ್ಸಿ ಮಾರ್ತಾ ಇರ್ತಾರೆ ಅಂತ ಅನ್ಬಿಟ್ಟು ಹೋಗಿದ್ ಕಡೆ ಬಂದಿದ್ ಕಡೆಯಿಂದ ಹಿಡ್ದು ರಿಸೆಪ್ಷನ್ ಇಂದ ರೀಸಿಸ್ಗೆ ಹೋಗೋವರೆಗೂ ಆ ಜೆರ್ಸಿ ಹಾಕೊಂಡು ಉಜ್ಜಾಡ್ತೀರ. ಆ ಜೆರ್ಸಿಗಿರೋ ಮಾನ ಮರ್ಯಾದೆನೂ ಕಳ್ದಾಕ್ಬಿಡ್ತೀರ. ಸೆಂಡ್ ಆಫ್ ಕೊಟ್ಬಿಟ್ಟು ಸೈಡ್ಗೆ ಹೋಗ್ರೋ ಅಂತ ಕಳ್ಸಿದ್ಮೇಲೆ ಶೆಟ್ರಮ್ಮನ ಅಂಗಡಿಯಲ್ಲಿ ಪೆಪ್ಪರ್ಮೆಂಟ್ ಕಡಲೆ ಮಿಠಾಯಿ ತಿನ್ಕೊಂಡು ಸೈಡ್ಗೆ ಹೋಗ್ಬೇಕು. ಕ್ವಾಲಿಫೈ ಆಗಿರೋರ ಹತ್ರ ಏನ್ರೋ ನೀವು ಕೀಳಕ್ ಬರ್ತೀರಾ?
तो ये वाला मैच आरसीबी के बाप भी आरसीबी को हारने से नहीं रोक सकता। और अगर गलती से आरसीबी जीत जाती है ना तो मैं कल पूरे दिन नंगा होकर नाचूंगा।
ಇವರೆಲ್ಲ ಯಾರು ಗೊತ್ತಾ? ಈ ಸ್ಟ್ರಾಟಜಿಕ್ ಟೈಮ್ ಔಟ್ ಅಂತ ಎರಡೂವರೆ ನಿಮಿಷ ಟೈಮ್ ಕೊಟ್ಟಿರ್ತಾರಲ್ಲ, ಆ ಗ್ಯಾಪ್ ಅಲ್ಲಿ ಡೆಲಿವರಿ ಆದಾಗ ಅರಳಿರೋ ಪ್ರತಿಭೆಗಳು. ಅದಕ್ಕೆ ಇವ್ರ ಮಾಡ್ಲುಗಳು ಹಿಂಗ್ ಪೆಕ್ ಪೆಕ್ರಂಗಿರ್ತವೆ, ಇವ್ರು ಆಡೋದು ಹಂಗೆ ಕೆಪ್ ಕೆಪ್ರಂಗ್ ಆಡ್ತಾರೆ. ಇವ್ರು ನೂರ ಐವತ್ ಗ್ರಾಮ್ ಖಾಲಿ ಬ್ರೈನ್ ಅಲ್ಲಿ ಇನ್ನೇನ್ ಎಕ್ಸ್ಪೆಕ್ಟ್ ಮಾಡ್ಬೋದು ನಾವು? ಆ ಹಳದಿ ಕಲರ್ ನೂರ್ ಗ್ರಾಮ್ ಕಕ್ಸ್ಬಿಟ್ರೆ ಇನ್ನು ಪವರ್ ಪ್ಲೇ ಆಗಿ ಸ್ಟ್ರಾಟಜಿಕ್ ಟೈಮ್ ಔಟ್ ಆಗಿಲ್ಲ, ಒಂದ್ ವಿಕೆಟ್ ಬಿದ್ದೇಡ್ಕೆ ಎದ್ಬಿಟ್ಟ. ಏನೋ ನಂಗ ಹಾಕೊಂಡ್ ನಾಚ್ತಾನ ಅಂತ ನಾಳೆ. ನಂಗ ಹಾಕೊಂಡ್ ನಾಚ್ತೀಯೋ ಲಂಗ ಹಾಕೊಂಡ್ ನಾಚ್, ಲಂಗ ಹಾಕಬೇಡ ಹೆಣ್ಮಕ್ಳು ನೋಡಪ್ಪ, ಅದಕ್ಕೂ ಮಾನ ಮರ್ಯಾದೆ ಇರಲ್ಲ ನಿಮ್ಮ ತರ ಹಾಕಬಿಟ್ರೆ ಬೆಸ್ಟ್. ಬೊಂಡ್ ಬೊಂಡಕ್ಕೆ ಹಂಗೆ ಯಾವ್ದಾರ ಸರ್ಕಲ್ ಅಲ್ಲಿ ಬಟ್ಟೆ ಬಿಚ್ಕೊಂಡ್ ಕುಣದ್ ಬಿಡು, ದುಡ್ಡಾದ್ರೂ ಹಾಕ್ತಾರೆ ಜನ. ಮಕ್ಕಿಚ್ಚು ಅನ್ಎಜುಕೇಟೆಡ್ ಬಡ್ಡೆ ತವಗಳ.
ಮಚಾ, ಫೋಸು ಚೆನ್ನಾಗಿಡು ಸರಿನಾ? ಏನ್ ಶಾಟ ನೋಡ್ತಿದ್ಯಾ ಅಲ್ಲಿ? ಇಲ್ಲಿ ನೋಡೋ.
ಮೇಡಮ್, ವಿರಾಟ್ ಕೊಹ್ಲಿನ ಎಂ ಎಸ್ ಧೋನಿನ?
ನೋಡ್ಬೇಡ ಬೈ, ನೋಡ್ಬೇಡ ನೋಡ್ಬೇಡ ನೋಡ್ಬೇಡ, ಬೇಜಾರಾಗ್ತೀಯ, ನೋಡ್ಬೇಡ. ನೋಡ್ಬೇಕಾ ನೋಡ್ಬೇಕಾ ನೋಡು. ಹೇಳ್ದೆ ತಾನೆ ನೋಡ್ಬೇಡ ಅಂತೇಳಿ, ಯಾಕೆ ನೋಡ್ದಿ ಯಾಕೆ ನೋಡ್ದಿ? ಇಶಿಕ್ಕು ಇಶಿಕ್ಕು ನಿನ್ ನೀನೆ.